ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪಾ. ಏನಿದೆ ಈ ಹೊತ್ತಿನ ಸ್ಪೀಡ್ ನ್ಯೂಸ್ ನೋಡೋಣ ಬನ್ನಿ. ಕಾಳಿಂಗ ಸರ್ಪವೊಂದು ಗಿಡದ ಮೇಲೇರಿ ಹೆಡೆ ಎತ್ತಿ ಸ್ವಚ್ಛಂದವಾಗಿ ಆಡುತ್ತಿರುವ ದೃಶ್ಯ ಶುಕ್ರವಾರ ಮುಂಡಗೋಡ ತಾಲೂಕಿನ ಟಿಬೆಟಿಯನ್ ಕ್ಯಾಂಪ್ ನಂಬರ್ 6ನಲ್ಲಿ ಕಂಡುಬಂದಿದೆ. ಭಾರೀ ಉದ್ದದ ಕಾಳಿಂಗ ಗಿಡವೇರಿದ್ದು ಮತ್ತು ಅಲ್ಲಿಂದಲೇ ಹೆಡೆ ಎತ್ತಿ ತನ್ನ ಇರುವಿಕೆಯನ್ನ ತೋರಿಸಿದ್ದು ಕಂಡ ಹಲವರು ಅಬ್ಬಬ್ಬಾ ಎಂದು ಉದ್ಗರಿಸಿದ್ದಾರೆ. ದೇಶದಲ್ಲಿ ಕೊರೋನಾ ಹಾವು ಏಣಿ ಆಟ ಮುಂದುವರೆದಿದ್ದು, ಶುಕ್ರವಾರ ಬೆಳಿಗ್ಗೆ 8 ಗಂಟೆಗೆ ಮುಕ್ತಾಯವಾದ 24 ಗಂಟೆಗಳ ಅವಧಿಯಲ್ಲಿ 51,667 ಮಂದಿಯಲ್ಲಿ ಹೊಸದಾಗಿ ಕೋವಿಡ್ ಸೋಂಕು ಪತ್ತೆಯಾಗಿದೆ. ಇದೇ ಅವಧಿಯಲ್ಲಿ 1,329 ಮಂದಿ ಮಹಾಮಾರಿ ವೈರಸ್ಗೆ ಬಲಿಯಾಗಿದ್ದಾರೆಂದು ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಮಾಹಿತಿ ನೀಡಿದೆ. ದೇಶದಲ್ಲಿ ಒಟ್ಟು ಸೋಂಕಿತರ ಸಂಖ್ಯೆ 3.01 ಕೋಟಿಗೆ ತಲುಪಿದ್ದು, ಸಾವಿನ ಸಂಖ್ಯೆ 3.93 ಲಕ್ಷಕ್ಕೆ ಏರಿಕೆಯಾಗಿದೆ. ದೇಶದಲ್ಲಿ ವ್ಯಾಪಕ ಭೀತಿ ಸೃಷ್ಟಿಸಿರುವ ಕೊರೋನಾ ವೈರಸ್ನ ಡೆಲ್ಟಾ ಪ್ಲಸ್ ರೂಪಾಂತರಕ್ಕೆ ಮತ್ತೊಂದು ಬಲಿಯಾಗಿದ್ದು, ಮಧ್ಯಪ್ರದೇಶದಲ್ಲಿ ರೂಪಾಂತರಿ ಸೋಂಕಿಗೆ ಬಲಿಯಾದವರ ಸಂಖ್ಯೆ 2ಕ್ಕೆ ಏರಿಕೆಯಾಗಿದೆ. ಮಧ್ಯಪ್ರದೇಶನ ಭೋಪಾಲ್ನಲ್ಲಿ 23 ವರ್ಷದ ಯುವತಿಯೊಬ್ಬರು ಗುರುವಾರ ಡೆಲ್ಟಾ ಪ್ಲಸ್ ರೂಪಾಂತರ ತಳಿಗೆ ಬಲಿಯಾಗಿದ್ದರು. ಇದೀಗ ಮತ್ತೊಬ್ಬ ಸೋಂಕಿತರು ಕೂಡ ಸಾವನ್ನಪ್ಪಿದ್ದಾರೆ ಎಂದು ಆರೋಗ್ಯ ಸಚಿವಾಲಯ ಮಾಹಿತಿ ನೀಡಿದೆ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯಿಂದ ಕಂಗೆಟ್ಟಿದ್ದ ವಾಹನ ಸವಾರರು ಕೊಂಚ ನಿಟ್ಟುಸಿರು ಬಿಡುವಂತಾಗಿದೆ. ಸತತವಾಗಿ ಏರಿಕೆಯಾಗುತ್ತಲೇ ಇದ್ದ ಪೆಟ್ರೋಲ್ ಬೆಲೆಯಲ್ಲಿ ಶುಕ್ರವಾರ ಯಾವುದೇ ಏರಿಳಿತವಾಗಿಲ್ಲ. ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ಈಗಾಗಲೇ ಪೆಟ್ರೋಲ್ ಬೆಲೆ 100 ರೂಪಾಯಿ ದಾಟಿದೆ. ಅಕ್ರಮವಾಗಿ ಮದ್ಯವನ್ನ ಓಮಿನಿ ಮೇಲೆ ಸಾಗಿಸುತ್ತಿದ್ದ ತಂಡದ ಮೇಲೆ ಶಿರಸಿ ನಗರ ಠಾಣೆ ಪೊಲೀಸರು ದಾಳಿ ನಡೆಸಿ ಸಾವಿರಾರು ರೂಪಾಯಿ ಮೌಲ್ಯದ ಮದ್ಯ ಹಾಗೂ ಈರ್ವರನ್ನ ಬಂಧಿಸಿದ್ದಾರೆ. ಮಂಜುನಾಥ್ ಕೃಷ್ಣ ಮೊಗೇರ್, ಕುದುರೆಮನೆ ಬುಪ್ಪನಹಳ್ಳಿ, ದಯಾನಂದ್ ಶಿವ ದೇವಾಡಿ ಜಂಬೆಕೊಪ್ಪ ಎಂಬುವವರೇ ಬಂಧಿತರು. ಆರೋಪಿಗಳಿಂದ 34,080 ರೂಪಾಯಿ ಮೌಲ್ಯದ ಮದ್ಯ, 12,000 ರೂಪಾಯಿ ಮೌಲ್ಯದ ಬಿಯರ್ ಹಾಗೂ ಸಾಗಾಣಿಕೆಗೆ ಬಳಸಲಾದ ಓಮಿನಿಯನ್ನ ಜಪ್ತು ಮಾಡಲಾಗಿದೆ. ಮುಂಡಗೋಡ ಪಟ್ಟಣದ ಎಪಿಎಂಸಿ ಸಮೀಪ ಬೈಕ್ ಸವಾರರಿಬ್ಬರು ಬಿದ್ದು ತೀವ್ರ ಗಾಯಗೊಂಡ ಘಟನೆ ಗುರುವಾರ ರಾತ್ರಿ ನಡೆದಿದೆ. ಬಾಚಣಕಿ ಗ್ರಾಮದ ಬಸವರಾಜ್ ನಾಗಪ್ಪ ಅದರ್ಗುಂಚಿ, ಅಂದಾನಪ್ಪ ಬಸಪ್ಪ ಅಂಗಡಿ ಎಂಬುವವರೇ ಗಾಯಗೊಂಡ ಸವಾರರಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಯ ಕಿಮ್ಸ್ಗೆ ದಾಖಲಿಸಲಾಗಿದೆ. ದಾಂಡೇಲಿಯ ಆದಿಜಾಂಬವಂತ ಸಂಘ ಡಾಕ್ಟರ್ BR Ambedkar ಸೇನೆ ಆಶ್ರಯದಲ್ಲಿ ಕೊರೋನಾ ಸೋಂಕಿನ ಸಂದರ್ಭದಲ್ಲಿ ವಾರಿಯರ್ಸ್ಗಳಾದ ಜೋಯಿಡಾ ತಾಲೂಕಿನ ತಿನೈಘಾಟ್ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು, ಆರೋಗ್ಯ ಇಲಾಖೆ ಸಿಬ್ಬಂದಿಗಳನ್ನು ಸನ್ಮಾನಿಸಿ ಗೌರವಿಸುವ ಕಾರ್ಯಕ್ರಮ ನಡೆಯಿತು. ಆದಿಜಾಂಬವಂತ ಸಂಘದ ಅಧ್ಯಕ್ಷರು ಮಹಾನಾಯಕ ಡಾಕ್ಟರ್ BR Ambedkar ಸೇನೆ ರಾಜ್ಯ ಉಪಾಧ್ಯಕ್ಷ ಚಂದ್ರಕಾಂತ್ ನಡಿಗೇರ್, ಜಿಲ್ಲಾ ಅಧ್ಯಕ್ಷ ಬಸವರಾಜ್ ಮೇತ್ರಿ ಮುಂತಾದವರಿದ್ದರು.
ತಾಲೂಕಿನ ಮೂಲೆ ಮೂಲೆಯ ಸಮಗ್ರ ಮಾಹಿತಿ ಸಿಗಬೇಕೆಂದರೆ ಅದು ಆಶಾ ಕಾರ್ಯಕರ್ತೆಯರಿಂದಲೇ ಸಾಧ್ಯ. ಮುಂದೆಯೂ ಸಹ ತಾಲೂಕಿಗೆ ಹೊರಗಿನಿಂದ ಆಗಮಿಸುವ ಜನರ ಬಗ್ಗೆ ಮಾಹಿತಿ ಇರಬೇಕಿದೆ ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಿಯಾಂಗಾ ಹೇಳಿದರು. ಅವರು ಯಲ್ಲಾಪುರ ತಾಲೂಕ್ ಪಂಚಾಯತ್ ಸಭಾಭವನದಲ್ಲಿ ಆಶಾ ಕಾರ್ಯಕರ್ತೆಯರೊಂದಿಗೆ ಕೋವಿಡ್ ಕುರಿತ ಜಾಗೃತಿ ಮತ್ತು ಇರುವ ಕುಂದುಕೊರತೆಗಳ ಬಗ್ಗೆ ಸಮಾಲೋಚನೆ ನಡೆಸಿ ಮಾತನಾಡಿದರು. ಒಂದೆಡೆ ಜನರ ವ್ಯಾಪಾರ ವಹಿವಾಟು, ಇನ್ನೊಂದೆಡೆ ಯಾತ್ರಿಕರ ದಂಡು, ಹೀಗೆ ಜನಜಂಗುಳಿಯ ದೃಶ್ಯ ಶುಕ್ರವಾರ ಮುಂಜಾನೆ ಗೋಕರ್ಣದಲ್ಲಿ ಕಂಡುಬಂತು. ಲಾಕ್ಡೌನ್ ನಿಯಮ ಸಡಿಲಗೊಳ್ಳುತ್ತಿದ್ದಂತೆ ಪ್ರವಾಸಿಗರು ಆಗಮಿಸಿದ್ದು, ಹೋಟೆಲ್ ರೆಸಾರ್ಟ್ಗಳು ಭರ್ತಿಯಾಗಿವೆ. ಬಸ್, ಪ್ರವಾಸಿಗರ ವಾಹನ ಸಂಚಾರದಿಂದ ದಟ್ಟಣೆ ಉಂಟಾಗಿದೆ. ಶುಕ್ರವಾರದಂದು ದಾಂಡೇಲಿಯ ಮಾರ್ಕೆಟ್ ಸಂತೆಯಂತೆ ತುಂಬಿಕೊಂಡಿತ್ತು. ಶನಿವಾರ ಮತ್ತು ರವಿವಾರ ಕರ್ಫ್ಯೂ ಜಾರಿಯಲ್ಲಿರುವುದರಿಂದ ಸಾರ್ವಜನಿಕರು ಶುಕ್ರವಾರವೇ ಅಗತ್ಯ ವಸ್ತುಗಳ ಖರೀದಿಗಾಗಿ ಆಗಮಿಸಿದ್ದರು. ಸಂಡೇ ಮಾರ್ಕೆಟ್ನಲ್ಲಿ ಸಣ್ಣ ಸಂತೆಯೇ ನಡೆದಂತಿತ್ತು. ಅಂಗಡಿ ಮಳಿಗೆಗಳ ಎದುರು ಗ್ರಾಹಕರು ಕೋವಿಡ್ ಭಯವನ್ನ ಮೀರಿ ಸೇರಿರುವಂತೆ ಕಂಡುಬಂತು. ದೇಶಪಾಂಡೆ ಟ್ರಸ್ಟ್ನಿಂದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹಾಗೂ ಆಶಾ ಕಾರ್ಯಕರ್ತೆಯರಿಗೆ ಹೊನ್ನಾವರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಹಾರ ಕಿಟ್ ವಿತರಣೆ ಮಾಡಲಾಯಿತು. ಮಾಜಿ ಶಾಸಕಿ ಶಾರದಾ ಶೆಟ್ಟಿ, ಶಿವಾನಂದ್ ಹೆಗಡೆ, ಜಗದೀಪ್ ತೆಂಗೇರಿ ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಮಾಸ್ಕ್ ಹಾಕದೆ ದಾಂಡೇಲಿ ಮಾರುಕಟ್ಟೆಗೆ ಬಂದ ದ್ವಿಚಕ್ರ ವಾಹನ ಸವಾರಿಗಳು ಹಾಗೂ ಸಾರ್ವಜನಿಕರನ್ನ ತಡೆದು ಪೊಲೀಸರು ದಂಡ ವಿಧಿಸಿದರು. ಸಂಡೇ ಮಾರ್ಕೆಟ್ ಬಳಿ ನಿಂತಿದ್ದ ಪೊಲೀಸ್ ತಂಡದವರು ಮಾಸ್ಕ್ ಹಾಕದವರನ್ನ ತಡೆದು ದಂಡ ವಿಧಿಸಿದ್ದಾರೆ. ಕೆಲವರು ಪೊಲೀಸರ ಜೊತೆ ವಾದಕ್ಕೆ ಇಳಿದರೆ ಮತ್ತೆ ಕೆಲವರು ಬಂದ ದಾರಿಯಿಂದಲೇ ಹಿಂತಿರುಗಿದ್ದು ಕಂಡುಬಂತು. ಹೊನ್ನಾವರ ಸರ್ಕಾರಿ ಆಸ್ಪತ್ರೆ ಡಯಾಲಿಸಿಸ್ ಘಟಕದ ನಿರ್ವಹಣೆಗೆ ಹಣಕಾಸಿನ ಸಮಸ್ಯೆ ಉಂಟಾಗಿದ್ದು, ಕಾಂಗ್ರೆಸ್ ನಾಯಕ ಹಾಗೂ ಜಿಲ್ಲಾ ಪಂಚಾಯತ್ ನಿಕಟಪೂರ್ವ ಸದಸ್ಯ ಶಿವಾನಂದ್ ಹೆಗಡೆಯವರು 50,000 ರೂಪಾಯಿ ನೆರವು ನೀಡಿದ್ದಾರೆ. ತಮ್ಮ ನೆರವಿನ ಹಣವನ್ನು ಚೆಕ್ ರೂಪದಲ್ಲಿ ವೈದ್ಯಾಧಿಕಾರಿಗಳಿಗೆ ಶುಕ್ರವಾರ ಹಸ್ತಾಂತರಿಸಿದ್ದಾರೆ. ಜಗದೀಪ್ ತಂಗೇರಿ, ವಿನೋದ್ ನಾಯ್ಕ್ ಕರ್ಕಿ, ಎಂಎನ್ ಸುಬ್ರಹ್ಮಣ್ಯ, ರವಿ ಶೆಟ್ಟಿ ಕವಲಕ್ಕಿ ಉಪಸ್ಥಿತರಿದ್ದರು.
ತಾಲೂಕಾ ಆಸ್ಪತ್ರೆಯ ಡಯಾಲಿಸಿಸ್ ಘಟಕಕ್ಕೆ ಈ ತಿಂಗಳವರೆಗೆ ನಿರ್ವಹಣೆಗೆ ಸ್ವಲ್ಪ ಸಮಸ್ಯೆ ಆಗಿತ್ತು. ಆ ಕಾರಣದಿಂದ ತಾಲೂಕಾ ಆಸ್ಪತ್ರೆಗೆ ಡಾಕ್ಟರ್ ರಾಜೇಶ್ ಕಿಣಿಯವರ ಮೂಲಕ 50,000 ರೂಪಾಯಿಯನ್ನು ನಾವೆಲ್ಲ ಸೇರಿ ಹಸ್ತಾಂತರವನ್ನು ಮಾಡ್ತಾ ಇದ್ದೇವೆ.
ಇದೀಗ ಸ್ಪೀಡ್ ನ್ಯೂಸ್ ಮುಕ್ತಾಯ. ಇನ್ನು ಜಾಹೀರಾತು.
ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.
ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.